ಮೇಲೆ ಮಾಡಿ.
ಇಲ್ಲ ಸ್ವಾಮಿ, because of my partners ಏನಂತಂದ್ರೆ ಈಗ ನನಗೆ ಹತ್ತು ಈಗ ಹತ್ತು ವರ್ಷದಿಂದ ನಾನು I I have invested lot of money ಸ್ವಾಮಿ ಅದರಲ್ಲಿ ನನ್ನ ಲೈಫ್ ಸೇವಿಂಗ್ಸ್ ಎಲ್ಲ ಇನ್ವೆಸ್ಟ್ ಮಾಡಿದ್ದೀನಿ.
ಅದು ನೀವು if you want to settle with him, settle with him.
ಒಂದು ಏನಂತಾರೆ ನಾನು ನನ್ ಅಲ್ಲಲ್ಲ ಮ- ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಸ್ವಾಮಿ. ಆಕ್ಚುಲಿ ನನ್ನ ಪಾರ್ಟ್ನರ್ ನನ್ನ ನನ್ನ ಬಿಸ್ನೆಸ್ ನ ನಾನು ನೋಡ್ಬೇಕು, ನನ್ನ ಫ್ಯೂಚರ್ ನ ನಾನು ನೋಡ್ಬೇಕು, ಇಲ್ಲಿ ಕೇಸ್ ಕಂಪ್ಲೇಂಟ್ ಕೊಡ್ಬೇಕು ಸ್ವಾಮಿ. I was in a whether I was to silently suffer or I have to go so I should go before the court and lodge a complaint. I was in a dilemma.
ಅರೆ you should you should immediately exercise your right, sir.
No, no, my lord, I discussed with my partner, same thing. They said, no, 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 why you don't go to the uh, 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 police station because the entire project will be in uh, so jeopardy. So don't do that uh, mistake. ಅಂತ ಹೇಳ್ಬಿಟ್ಟು ನನ್ನ ಪಾರ್ಟ್ನರ್ಸ್ ಏನಂತಾರೆ ನಾನು ತಡೆದ್ರು ಸ್ವಾಮಿ ಆಕ್ಚುಲಿ. ತಡೆದ ನಂತರ ಏನಂತಂದ್ರೆ ಸೊ they said ಇಲ್ಲ ಅವ್ರಿಗೆ ಅಪಾಲಜಿ ಕೇಳಿಸ್ತೀವಿ, ಸೊ ಸಾರಿ ಕೇಳಿಸ್ಬಿಡ್ತೀವಿ, ಪ್ರಾಜೆಕ್ಟ್ ಮಾಡೋಣ, ನೀವೆಲ್ಲ ಈ ತರ ಈ ತರ ಕಂಪ್ಲೇಂಟ್ ಅಲ್ಲಿ ಮಾಡಿದ್ರೆ ಸಮ- ಸಮಸ್ಯೆ ಆಗ್ಬಿಡ್ತದೆ ಅಂತೇಳಿ ಅದನ್ನ ಮೆನ್ಷನ್ ಮಾಡಿದೀನಿ ಸ್ವಾಮಿ ನಾನು.
ಆಯ್ತು.
ಸೊ ನಾಲ್ಕು ತಿಂಗಳ ಅವರು ಎಲ್ರು ಯಾರು ಏನಂತಾರೆ ಬೆಂಗಳೂರಲ್ಲಿ ಇಲ್ಲ ಸ್ವಾಮಿ, ಆಲ್ ಆರ್ ಏನಂತಾರೆ different parts of the Karnataka ಸ್ವಾಮಿ. ಕೊಪ್ಪಳದಲ್ಲಿ ಇದ್ದಾರೆ, ಗದಗಲ್ಲಿ ಇದ್ದಾರೆ, ಇವರು ಬಿಜಾಪುರದಲ್ಲಿ ಇರ್ತಾರೆ ಸ್ವಾಮಿ. ಇವರು ಓಡಾಡೋದ್ರಲ್ಲಿ ಬರ್ ಬರೋದ್ರಲ್ಲಿ ಅಂತಾರೆ ಅವರು ನಾ ಡಿಲೇ ಮಾಡ್ಬಿಟ್ರು ಸ್ವಾಮಿ. ಡಿಲೇ ಆದ ನಂತರ ಏನಂತಂದ್ರೆ ನಾನು ಡಿ ಸಿ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಸ್ವಾಮಿ. ಯಾಕಂದ್ರೆ ಪೊಲೀಸರು ತಗೊಳ್ಳಿಲ್ಲ ನನ್ನ ಕಂಪ್ಲೇಂಟ್ ನ. ಪೊಲೀಸರು ತಗೊಳ್ಳಿಲ್ಲ ಅದಕ್ಕೋಸ್ಕರ ಅಂತ ಡಿ ಸಿ ಆರ್ ಕೊಡ್ಬೇಕಾಯ್ತು ನಾನು. ಡಿ ಸಿ ಆರ್ಗೆ ಕೂಡ ಅಂತಾರೆ ನಾನು ರಿಪೀಟೆಡ್ಲಿ ಅಂತ ಕೇಳ್ಕೊಂಡಿದ್ದೀನಿ ಸ್ವಾಮಿ. ನಾಲ್ಕು ಗ್ರೌಂಡ್ ಮೇಲೆ ಸ್ಟೇ ಆಗಿದೆ ಸ್ವಾಮಿ. ಒಂದು ಏನಂತಂದ್ರೆ
ನೀವು ಸ್ಟೇ ಆಗಿರೋ ಗ್ರೌಂಡ್ ಬಿಡಿ, ನಿಮ್ ಕೇಸ್ ಏನ್ ಹೇಳಿ.
ಆ, ಸ್ವಾಮಿ ಕೇಸ್ ಜಯನಗರ ಫೋರ್ತ್ ಬ್ಲಾಕ್ ಅಲ್ಲಿ ಸ್ವಾಮಿ, ನಿಯರ್ ಸ್ಟೇಡಿಯಂ, ಒಂದ್ ಎಂ ಎಸ್ ಸ್ಟೇಡಿಯಂ.
ಹ್ಮ್.
ಇವ್ರು ಬಂದ್ಬಿಟ್ಟು ಏನಂತ ನನಗೆ ಸೊ ಕ್ಯಾಸ್ಟ್ ಕ್ಲಾಸ್ ಎಲ್ಲ ಮಾಡಿದ್ದಾರೆ ಸ್ವಾಮಿ, ಜಾತಿ ನಿಂದನೆ ಮಾಡಿದ್ದಾರೆ.
ಆಯ್ತು. ಹ್ಮ್.
ಅದಕ್ಕೋಸ್ಕರ ಅಂತ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸ್ವಾಮಿ.
ಆಯ್ತು.
ಡಿ ಸಿ ಆರ್ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸ್ವಾಮಿ.
ಹ್ಮ್.
ಡಿ ಸಿ ಆರ್ ನಲ್ಲಿ ಕೊಡ್ಬೇಕಾದ್ರೆ ನನಗೆ ನಾಲ್ಕು ತಿಂಗಳ ಟೈಮ್ ಆಯ್ತು ಸ್ವಾಮಿ. ಯಾಕಂತಂದ್ರೆ ಇವರು ನನ್ನ ಪಾರ್ಟ್ನರ್ ಸ್ವಾಮಿ. ಇವರು ಪಾರ್ಟ್ನರ್ ಇದ್ದದಕ್ಕೋಸ್ಕರ ಹತ್ತು ವರ್ಷ ನಾನು ಇದಕ್ಕೆ ಪಾರ್ಟ್ನ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡಿದೀವಿ ಸ್ವಾಮಿ.
ಹ್ಮ್. ಹ್ಮ್.
ಯಾವಾಗ ಕಂಪ್ಲೇಂಟ್ ಮಾಡಿದ್ರೆ ಎಲ್ಲಿ ನನಗೆ ತೊಂದರೆ ಆಗ್ಬಿಡುತ್ತೋ, ಪ್ರಾಜೆಕ್ಟ್ ತೊಂದರೆ ಆಗ್ಬಿಡುತ್ತೋ ಅನ್ನೋ ಕಾರಣಕ್ಕಾಗಿ ನನಗೆ ಆತಂಕ ಆಗಿ ಏನಂತಂದ್ರೆ ನಮ್ಮ ಪಾರ್ಟ್ನರ್ಸ್ಗಳ ಜೊತೆಗೆ ಡಿಸ್ಕಸ್ ಮಾಡಿದಾಗ ಅವ್ರಿಗೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ವೇಟ್ ಮಾಡಿ ಅಂತ ಹೇಳೋದಕ್ಕೋಸ್ಕರ ವೇಟ್ ಮಾಡಿದೆ ಸ್ವಾಮಿ.
ಹ್ಮ್. ಹ್ಮ್.
ಹಾಗಾಗಿ ಏನಂತಾರೆ ಡಿಲೇ ಆಯ್ತು, ಫೋರ್ತ್ ಫೋರ್ ಮಂತ್ಸ್ ಡಿಲೇ ಆಯ್ತು ಸ್ವಾಮಿ. ಫೋರ್ ಮಂತ್ಸ್ ಡಿಲೇ ಆದ ನಂತರ ಅದನ್ನ ನಾನು ಕಂಪ್ಲೇಂಟ್ ಅಲ್ಲಿ ಹೇಳಿದ್ದೀನಿ ಸ್ವಾಮಿ already. D C R police station ಹೋದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳ್ಳಿಲ್ಲ ಸ್ವಾಮಿ. ಇದೆಲ್ಲ ಸಿವಿಲ್ ಲಿಟಿಗೇಷನ್ ಆಗುತ್ತೆ ಅದು ಇದು ಅಂತ ಹೇಳ್ಬಿಟ್ಟು ಅಂತ ತಳ್ಳಾಕಿದ್ರು. ಹಾಗಾಗಿ ನಂತರ ಡಿ ಸಿ ಆರ್ ಗೊತ್ತಾದ ನಂತರ ಡಿ ಸಿ ಆರ್ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸ್ವಾಮಿ ನಾನು. ಕಂಪ್ಲೇಂಟ್ ಕೊಟ್ಟ ನಂತರ ಅಲ್ಲಿ ಆ ಸುಮಾರು ಅಂತಾರೆ ಮೂರು ವರ್ಷ ಅಲ್ಲಿ ಡಿಲೇ ಆಗಿದೆ ಸ್ವಾಮಿ. ಮೂರು ವರ್ಷ ಡಿಲೇ ಆಗೋದಕ್ಕೆ ಎಸ್ ಸ್ವಾಮಿ, ಆ, ಮೂ- ಮೂರು ವರ್ಷ ಡಿಲೇ ಆಗಿದೆ.
ಎಲ್ಲಿ ಸಿವಿಲ್ ರೈಟ್ಸ್ ಎನ್ಫೋರ್ಸ್ಮೆಂಟ್ ಅಲ್ಲಿ. ಹ್ಮ್.
ಬಟ್ ಡಿಲೇ ಆಗೋದಕ್ಕೆ ಏನಂತಾರೆ ಇವರು ಪಿಟಿಷನರ್ ಕೂಡ ಏನಂತಾರೆ ಬ ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ರು ಅಂತ ಅನ್ಸುತ್ತೆ ಸ್ವಾಮಿ. ಪಿಟಿಷನರ್ ಬಂದ್ಬಿಟ್ಟು ಫೆಬ್ರವರಿನಲ್ಲಿ ಬರ್ತಾರೆ ಸ್ವಾಮಿ.
ಈಗ ನಿಮ್ಮ ಮೇಲೆ ಒಂದ್ ನಿಮಿಷ, ನಿಮ್ಮ ಮೇಲೆ ಏನೋ ಹೇಳಿದ್ರಿ ಇವರು.
ಫೆಬ್ರವರಿ ಟ್ವೆಂಟಿ
Taking the name of your caste or whatever. ನೀವು ಡೈರೆಕ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಕಾಗಿತ್ತು, ಅಲ್ಲಿ ಯಾಕೆ ಹೋದ್ರಿ? ನಾಲ್ಕು ವರ್ಷ ಮ- ನಾಲ್ಕು ವರ್ಷ ಆದ್ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀರಿ.
ನಾಲ್ಕು ವರ್ಷ ಕಂಪ್ಲೇಂಟ್ ನಾನು ಆಲ್ರೆಡಿ ಫೋರ್ ಮಂತ್ಸ್ ಆದ್ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸ್ವಾಮಿ.
ನೀವು ಅಲ್ಲಿ ಕೊಟ್ರಿ, ಬಟ್ ಫೋರ್ ಫೋರ್ ಇಯರ್ಸ್ ಆದ್ಮೇಲೆ ರಿಜಿಸ್ಟರ್ ಆಗಿರೋದು.
ಇವ್ರು ಡಿಲೇ ಮಾಡಿದ್ದಾರೆ ಸ್ವಾಮಿ. ಟ್ವೆಲ್ ಟು ಟ್ವೆಂಟಿ ಟ್ವೆಂಟಿ ಫೋರ್ಗೆ ಸೊ ಇವರು ಪಿಟಿಷನರ್ ಏನಿದ್ದಾರೆ ಬಂದ್ಬಿಟ್ಟು ಡಿ ಸಿ ಆರ್ ಮುಂದೆ ಸ್ಟೇಟ್ಮೆಂಟ್ ಕೊಡ್ತಾರೆ ಸ್ವಾಮಿ. ಈ ಸ್ಟೇಟ್ಮೆಂಟ್ ಅಲ್ಲಿ ಅವರೇ ಒಪ್ಕೊಳ್ತಾರೆ ಮೀಟ್ ಆಗಿದ್ರ ಬಗ್ಗೆ.
ಅಲ್ಲ, ನೀವು ಕಂಪ್ಲೇಂಟ್ ಸಿ ಆರ್ ಇ ಎಲ್ಲ ಕೊಟ್ಟಿದ್ದು ಎಲ್ಲಿದೆ? ಮಂತ್ಸ್ ಡಿಲೇ ಯಾಕೆ?
ಫೋರ್ ಮಂತ್ಸ್ ಡಿಲೇ ಅದೇ ಸ್ವಾಮಿ ನಮ್ಮ ನ- ಇದು it it's a partnership firm Swami. Ten years ಇಂದ ನಾವು ಪಾರ್ಟ್ನರ್ಶಿಪ್ ಅಲ್ಲಿ ಇದೀವಿ ಸ್ವಾಮಿ. ಅವರು ಏಕಾಏಕಿ ಜಾತಿ ಕಾರಣ
ಮತ್ತೆ what is what is all this settle things ಯಾಕೆ?
No, my lord, I was asking my
ಜಾತಿ ಕಾರಣಕ್ಕಾಗಿ ಇವರು ಏನಂತಾರೆ
ಆಯ್ತು ಸರಿ ಈಗ ಹಾ?
asking my share, my lord. ನನ್ನ ಶೇರ್ ವಾಪಸ್ ಕೊಡಿ ಅಂದಿದ್ದಕ್ಕೆ this case has been.
Sit and sit and settle sir.
share ವಾಪಸ್ ಕೇಳೋದಕ್ಕೆ ಈ ಸರ್ ಸ್ವಾಮಿ ಶೇರ್ ಶೇರ್ ವಾಪಸ್
Settle ಆಗದಿದ್ರೆ
Fifty percent I have invested, my lord, in the project.
ಕೇಳೋದಕ್ಕೆ ಅವ್ರಿಗೆ ಹಕ್ಕಿದೆ Swami. But as per law he is not ready to retire as per the provision of the partnership deed Swami.
Sorry.
He want he is demanding illegally illegally exorb exorbitantly he is demanding money that because of that
see four months delay ಅಲ್ಲ four months delay C R E cell ಮೂರು ವರ್ಷ ಇಟ್ಕೊಂಡು ಆಮೇಲೆ ನಾಲ್ಕು ವರ್ಷ ಆದ್ಮೇಲೆ ಆಗಿರೋದು ಯಾವತ್ತೋ ಬೈದಿದ್ದಕ್ಕೆ ಸ್ವಲ್ಪ ಕಷ್ಟದ ಕೇಸ್.
ಇಲ್ಲ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸ್ವಾಮಿ ಟ್ವೆಂಟಿ ಟ್ವೆಂಟಿ ಫೋರ್ಗೆ he has admitted Swami.
ಕೊಡ್ಲಿ ಏನ್ ತೊಂದರೆ ಇಲ್ಲ that's a different thing but a caste slur that happened in twenty on twenty three twelve twenty twenty complaint is registered in twenty six twenty twenty four ಏನಾರು ಇರ್ಲಿ ನಾಲ್ಕು ವರ್ಷ ಏನ್ ಮಾಡಿದ್ರಿ?
He has admitted. Eye witnesses ಇದ್ದಾರೆ Swami, eye witnesses ಇದ್ದಾರೆ. ನಾಲ್ಕು ವರ್ಷ ಏನಂತ ನಾಲ್ಕು ವರ್ಷ ಅದು ಸಿ ಆರ್ ಎಲ್ ನವರು ಏನಂತಾರೆ ಅದು- ಅದಕ್ಕೆ answerable ಸ್ವಾಮಿ ಅವರು.
ಏ that is what why should he face proceedings for four years delay four years ಹಿಂದೆ ಆಗಿರೋದು?
But he has not whispered any objection for the delay in his in his in statement.
Not necessary sir he has challenged it on ground of delay also.
ಆ ಸ್ಟೇಟ್ಮೆಂಟ್ ಅಲ್ಲಿ ಆ- ಆ ಸ್ಟೇಟ್ಮೆಂಟ್ ಸ್ವಲ್ಪ ನೋಡಿ ಸ್ವಾಮಿ.
ಅದಕ್ಕೆ that's why it is better you sit and settle it settle with him if you want.
Even I advised.
Otherwise I will dictate it on fifteenth.
ಇಲ್ಲ ಇಲ್ಲ ಸ್ವಾಮಿ ಅವ್ರು ಒಪ್ಕೊಂಡಿದ್ದಾರೆ ಸ್ವಾಮಿ ಮೀಟ್ ಆಗಿರೋದು ಒಪ್ಕೊಂಡಿದ್ದಾರೆ ಬಟ್ ಅಮೌಂಟ್ ಅಮೌಂಟ್ ಡಿಮ್ಯಾಂಡ್ ಮಾಡೋದು ಒಪ್ಕೊಂಡಿದ್ದಾರೆ ಹೇಗೆ ಸ- ಸ್ವಾಮಿ I am the managing partner, he is another partner, he is the co signatory.
ಆಗಿರೋದು ಒಪ್ಕೊಂಡಿದ್ದಾರೆ. ಆಯ್ತು.
How can he demand money from me, milord?
ಅದೆಲ್ಲ ಈಗ we are on Atrocities Act.
Yes, yes, milord. So because of de- wh- while demanding that uh, illegal uh, exorbitant uh, amount only, he's um, uh, used this uh, caste slurs. See, I am uh, so if, uh, since fifteen years I am suffering, uh, milord. It is a partnership deed.
That correct sir you should immediately register challenge those proceedings caste slur ಆಗಿದೆ ಅಂದ್ರೆ ಇಮಿಡಿಯೇಟ್ ಆಗಿ ಮಾಡ್ಬೇಕು.
ಅಲ್ಲ.
ನಾಲ್ಕು ನಾಲ್ಕು ವರ್ಷ
ಆಮೇಲೆ ನನ್ನ ಸ್ವತಃ ನಮ್ಮ ಪಾರ್ಟ್ನರ್ ಕೂಡ ಏನಂತಾರೆ ಒಬ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಸ್ವಾಮಿ ಮಂಜುನಾಥ್ ಅಂತ ಹೇಳಿ ಸ್ವಾಮಿ ಮಂಜುನಾಥ್ ಕುಲಕರ್ಣಿ ಅಂತ ಹೇಳಿ. Kindly milord go to so to page number two nought eight made.
Hmm.
So he makes a statement before D C P milord. D C P ಮುಂದೆ ಸ- ಸ- ಮಾ- ಮಾಡಿದಾಗ ಸ್ವಾಮಿ two nought page number two nought nine ma'am Swami.
ಅದರಲ್ಲಿ ಸ್ವಾಮಿ, ಆ ಈ ಸಂದರ್ಭದಲ್ಲಿ ಮತ್ತೆ ನೆಗೋಷಿಯೇಷನ್ ಮಾಡಲು ಬಂದ ಬಂದು ಕಾಲಹರಣ ಮಾಡಿದರು. ಅಲ್ಲದೆ ಸೋಮಶೇಖರ್ ಅವರು ಪರಿಶಿಷ್ಟ ಜಾತಿಗೆ ಸೇರಿದ್ದರಿಂದ ಇವರ ಬಗ್ಗೆಯೂ ಸಹ ಅವರು ಅಸಮಾಧಾನ ಹೊಂದಿದ್ದರು.
ಅಸಮಾಧಾನ ಬೇರೆ.
ಇಲ್ಲ ಮ- ಸ್ವಾಮಿ, ಈ- ಈ ನಮ್ಮ ಪ ರೈತರ ಹತ್ರ ಹೋಗಿ ಎಲ್ಲ ಎಂತ ನನ್ನ ಜಾತಿ ಡಿಸ್ಕಸ್ ಮಾಡಿದ್ದಾರೆ. ಅದಾದ ನಂತರ ಎಲ್ಲ ಎಂತ ಏಕಾಏಕಿ ಸ್ವಾಮಿ, ಇವರು ರಿಟೈರ್ಡ್ ಆಗೋದಕ್ಕೆ ಒಂದೇ ಒಂದು ಕಾರಣ ಇಲ್ಲ ಸ್ವಾಮಿ. ಇವರು ಒಂದೇ ಒಂದು ಕಾರಣ ಇಲ್ಲ. ಯಾಕೆ ರಿಟೈರ್ಡ್ ಆಗ್ತಾ ಇದ್ದಾರೆ ಅಂತ ಅನ್ನೋದು ಬೇಕಲ್ಲ ಸ್ವಾಮಿ. ನಮ್ದು ಎಲ್ಲ ಕನ್ವರ್ಷನ್ ಆಗಿದೆ.
ಕರೆಕ್ಟ್ ಸರ್.
ಹೌದೌದು ಸ್ವಾಮಿ.
ಈಗ ಅಟ್ರಾಸಿಟೀಸ್ ಆಕ್ಟ್ ಮಾತ್ರ.
ಇದು ಅವರು ವಿಡ್ರಾ ಮಾಡ್ಕೊಳ್ಳೋದಕ್ಕೆ, ಕೋಆಪರೇಷನ್ ಸ್ಟಾಪ್ ಮಾಡೋದಕ್ಕೆ only because the reason is caste, my lord. There is no reason at all.
Only atrocities act ನಾವು
Uh, five not four, five not six, I P C.
Five not four five not six.
five not four five not six.
I P C.
So ಅದಲ್ಲದೆ ಸ್ವಾಮಿ, I eye witnesses ಇದ್ದಾರೆ, ಅವ್ರು ಒಪ್ಕೊಂಡಿದ್ದಾರೆ ಸ್ವಾಮಿ. ಅದಲ್ಲದೆ ಸ್ವಾಮಿ, ಬೇಲ್ ರಿಜೆಕ್ಟ್ ಆಗಿದೆ ಸ್ವಾಮಿ. ಅಲ್ಲಿ ಎ ಸಿ ಪಿ ಮುಂದೆ ಇವ್ರು ಬಂದ್ bail is
Bail is rejected.
Anticipatory bail is rejected, my lord. Here, before the coordinate bench, it is pending, my lord.
bail reject Swami.
Since the order stay is passed.
Coordinate bench ಮುಂದೆ ಕೂಡ ಏನಂತಂದ್ರೆ ಅಲ್ಲಿ ಸ್ವಾಮಿ, ನೈನ್ತ್ ಕೋಆರ್ಡಿನೇಟ್ ಬೆಂಚ್ ಮುಂದೆ ninth of ninth seven nine ಸೆವೆನ್ಗೆ coordinate bench ಮುಂದೆ ಕೇಸ್ ಇತ್ತು ಸ್ವಾಮಿ. That was the first time appeared before that court after receiving the notice. Tenth ಇಲ್ಲಿ ಸ್ಟೇ ಆಯ್ತಲ್ಲ ಸ್ವಾಮಿ, ಅಲ್ಲಿ ಬಂದು ಹೇಳ್ತಾರೆ he has taken umpteen number of adjournments.
Empty number adjournments in criminal miscellaneous petition I mentioned.
ಒಂದೇ ಒಂದು Even ಅಂತ ಟ್ರಯಲ್ ಕೋರ್ಟ್ ಅಲ್ಲೂ ಕೂಡ I never took any adjournments.
Not before the.
So ನಾನು ಸೊ ಪ್ರಾಂಪ್ಟ್ ಆಗಿ ಏನಂತಾರೆ ಅಲ್ಲಿ ಹಾಕಿದ್ದೀನಿ. ಸೊ ಎ ಸಿ ಪಿ ಅವರು ತ್ರೀ ನೋಟಿಸಸ್ ಕಳಿಸ್ತಾರೆ ಸ್ವಾಮಿ. ಆ ಅನ್ನೋ ಮೂರು ನೋಟಿಸ್ ಕಳಿಸಿದ್ರು ಕೂಡ ಅಂತಾರೆ ಬರಲ್ಲ. ಸಿಕ್ಸ್ಟಿಯತ್ ಡೇಗೆ ಏನಂತಾರೆ he files charge sheet Swami. So sixtieth sixty days is the mandatory so provision for the so I O to file charge sheet. Within sixty days has to file. There is a punishment clause for that. So sixtieth, but in a mortal hurry I O has filed the charge sheet ಅಂತೇಳಿ ಇಲ್ಲಿ ಅಬ್ಸರ್ವೇಷನ್ ಆಗಿದೆ sir.
Absconding charge. C report hockey.
Absconding charge sheet because he issues three notices he issues, issues Swami. It is there on uh, three five and then uh, twenty-five twenty twenty-four and then uh, uh, twenty-four twenty.
Will see.
ಈ ಮೂರು ನೋಟಿಸ್ ಏನಂತರ ಅವಾಯ್ಡ್ ಮಾಡ್ತಾರೆ ಸ್ವಾಮಿ. He doesn't receive. So ಅದಾದ ನಂತರ with no other option left, on the sixtieth day I O files the absconding charge sheet. He never comes before court. Not only that, Swami, I am filing here with additional
File ಮಾಡಿ. Will rehear you on fourteenth, fifteenth.
kindly kind so
Please.
ರಜಾ ಇದೆಯಲ್ಲ ಅವತ್ತೇ.
vacate vacate so
ಎಸ್.
Kindly ಸ್ವಾಮಿ, ಒಂದು additional Additional ಒಂದು ಅಡಿಷನಲ್ ಒಂದು ಡಾಕ್ಯುಮೆಂಟ್ ಇದೆ ಸ್ವಾಮಿ.
List the matter. ಕೊಡಿ, ಏನಿದ್ರೆ ಕೊಡಿ. List the matter on fifteenth.
Kindly ಸ್ವಾಮಿ, ಇಲ್ಲಿ ಕೂಡ ಏನ್ ಸರ್, ಇಲ್ಲಿ ಕಮರ್ಷಿಯಲ್ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ ಸ್ವಾಮಿ. ನಮ್ಮ ಲ್ಯಾಂಡ್ಗಳು ಏನಿದೆ, ಆ ಲ್ಯಾಂಡ್ಗಳ ಮೇಲೆ ಎಲ್ಲ ರೈತರು ಸಂಬಂಧ ಇಲ್ಲ ಸ್ವಾಮಿ, ಒಪ್ಕೊಳ್ತೀನಿ ನಾನು.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಕ- ಅಲ್ಲಿ ಕಮರ್ಷಿಯಲ್ ಕೇಸಲ್ಲಿ ನಮ್ಮ ಲ್ಯಾಂಡ್ಗಳಿಗೆ J P A J D A cancellation ಹೋಗ್ತಾ ಇದ್ದಾರೆ ಸ್ವಾಮಿ ಎಲ್ಲ ರೈತರು. ಅದಕ್ಕೆ ಕೋಆಪರೇಷನ್ ಮಾಡ್ತಾ ಇಲ್ಲ ಅವರು.
You challenge you challenge it.
ಅಲ್ಲಿ ಕೂಡ ಏನಂತಾರೆ ವಾರಂಟ್ ಇಶ್ಯೂ ಆಗಿದೆ ಸ್ವಾಮಿ.
ಅಲ್ಲ ಅದು those are separate proceedings.
That's means he is not he is not responding, is is not respecting law Swami.
This is Atrocities Act. That is different, sir. You challenge, you challenge it or whatever those proceedings you challenge.
Yes yes ಇಲ್ಲಿ ಅವರು what what I want to prove is, my lord, he is not respecting law, madam, my lord.
ಈಗ ಇಲ್ಲಿರೋದು Atrocities Act. I am hearing you. Yes.
He is not respecting here.
That will see. Yes.
I have sent uh, so, n number of uh, so notices to him, he, he doesn't receive.
Will, will take it on fourteenth.
Illegal he is demanding, Swami.
Reopening day, yes, list on fourteenth.
Kindly vacate the so stay.
ಅವತ್, yes, list on fourteenth.
See, it's Swami, N B W issue ಆಗಿದೆ. It is it is on.
Not convinced on vacating the interim order, sir, will list on fourteenth, yes. Next.
Kindly ಸ್ವಾಮಿ ಇದು ಯಾಕಂದ್ರೆ ಸ್ವಾಮಿ ಎಲ್ಲ ಇದ್ದು ಕೂಡ ಅಂತಂದ್ರೆ ಪ್ರೈಮಫೇಸಿ ಕೇಸ್ ಇದೆ ಸ್ವಾಮಿ.
ಅವತ್ ಹದ್ನಾಲ್ಕು. ಎಲ್ಲ ಇದ್ರು ನಾಲ್ಕು ವರ್ಷ ನೀವು ಸುಮ್ಮನೆ ಇರಬಾರ್ದಾಗಿತ್ತು sir.
ಪ್ರೈಮ ಪ್ರೈಮಫೇಸಿ ಕೇಸ್ ಇದೆಯಲ್ಲ ಸ್ವಾಮಿ. Delay
Four years you should have kept, you should not have kept quiet.
there are cases Swami. ಅಲ್ಲಿ ಅಲ್ಲಿ so give supreme judgment ಇದೆ ಇದೆ ಸ್ವಾಮಿ.
ನಾಲ್ಕು ವರ್ಷ ಡಿಲೇಗೆ ಯಾವ ಕೇಸ್ ಇದೆ sir?
I ಅಲ್ಲಿ provide you the I let let me let me let me provide.
No ways. No, no, sir. If you are hurt by the caste slur in twenty twenty, you cannot say that uh, it will continue up to twenty twenty-four, sir.
ನಾನು ಸೈಟೇಷನ್ಸ್ ಕೊಡ್ತೀನಿ ಸ್ವಾಮಿ.
ಹದ್ನಾಲ್ಕು ಕೇಳು, ಹಾಕಿ ಎಲ್ಲ file it in the registry, all citations. List on twenty, list on fourteenth.
Kindly ಸ್ವಾಮಿ, ನಾನು ಈ ಡಿಲೇ ಡಿಲೇಗೆ ಹೇಳ್ತೀನಿ ಸ್ವಾಮಿ. ನಾನು ಡಿಲೇ ಕೇಸಸ್ ಇದೆ ಸ್ವಾಮಿ.
ಅಲ್ಲ ಹಾಕಿ ಅವತ್ತು ಕೇಳೋಣ.
ಹತ್ತು ವರ್ಷ ಡಿಲೇ ಆಗಿದ್ದಕ್ಕೆ ನಂತರ ಹತ್ತು ವರ್ಷ ಆದ ನಂತರ ಎಫ್ ಐ ಆರ್ ಆಗುತ್ತೆ ಸ್ವಾಮಿ. There are there are cases ಬೇರೆ ಕೇಸ್ಗಳಲ್ಲಿ ಇದೆ ಸ್ವಾಮಿ.
Case Atrocities Act. ಏನದು? ಏನ್ ಕೇಸ್ ಹತ್ತು ವರ್ಷ ಆದ್ಮೇಲೆ?
ಹತ್ತು ವರ್ಷ ಆದ್ಮೇಲೆ ಇದು so it is Indira Gandhi so assassination ಆದಾಗ ಅಂತ ಒಂದು ಸಂದರ್ಭದಲ್ಲಿ ಆದಂತ ಕೇಸ್ ಸ್ವಾಮಿ.
ಏನು?
ಬೇರೆ delay delay cannot be the only reason for so
Sir, those are cases where even if it is twenty years delay, it can be knocked.
quashing under four eight two.
But not in this case.
No, no, it is allowed, Swami, my lord. I I delay delay cannot be the only reason, my lord.
No, sir. ಇರ್ಲಿ ಕೊಡಿ ನೀವು ರಿಜಿಸ್ಟ್ರಿ ರಿಜಿಸ್ಟ್ರಿಲ್ file ಮಾಡಿ. ರಿಜಿಸ್ಟ್ರಿಲ್ file ಮಾಡಿ ಲಿಸ್ಟ್ ಆನ್
ಆಮೇಲೆ ಇನ್ನೊಂದು ಸ್ವಾಮಿ, they they have misled the court ಸ್ವಾಮಿ. ಅದು ಸೊ ಏನು ಚಾರ್ಜ್ ಶೀಟ್ ಫೈಲಿಂಗ್ ಹೇಳಿದೆ ಅದನ್ನ ಮಿಸ್ಲೀಡ್ ಮಾಡಿದ್ದಾರೆ. ಇನ್ನೊಂದು ಸ್ವಾಮಿ, ವೆರಿ ಇಂಪಾರ್ಟೆಂಟ್,
ಅದು ಏನ್ ಮಿಸ್ಲೀಡ್ ಮಾಡಿದಾರೆ ಮಾಡ್ಲಿ. ಒಂದ್ ನಿಮಿಷ sir, whatever misleading twenty twenty ಆಗಿರೋ incident at eleven A M on twenty three twelve twenty twenty you complaint on twenty six four twenty twenty four ಕರೆಕ್ಟಾ?
forged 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 signature is there. Yes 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 No no twenty twenty one complaint ಮಾಡಿದ್ದೀನಿ ಸ್ವಾಮಿ ನಾನು.
ಅಷ್ಟೇ. Will hear on fourteen. Sir ಅದು ಸಿ ಆರ್ ಎಸ್ ಎಲ್ ಕೊಟ್ರೆ ಅಲ್ಲೂ ಐದು ತಿಂಗಳು ಡಿಲೇ ಇದೆ. ಎನಿವೇ
ನಾಲ್ಕು ತಿಂಗಳ ಡಿಲೇ. ಇಲ್ಲಿ ಒಂದು ಫೋರ್ಜ್ಡ್ ಸಿಗ್ನೇಚರ್ ಹಾಕಿದ್ದಾರೆ ಸ್ವಾಮಿ. ಅದ್ರ ಬಗ್ಗೆ ದಯವಿಟ್ಟು ಏನಂತಂದ್ರೆ signature no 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 no
ಅದ್ರ ಬಗ್ಗೆ complaint is not that. Five four five not four five not six and Atrocities Act.
verifying verifying affidavit ಅಲ್ಲಿ verifying verifying affidavit ಅಲ್ಲಿ accused signature is a forged signature, my lord.
No no ಆಯ್ತು ನೋಡಿ.
ಇಲ್ಲಿ ಇಲ್ಲಿ ಏನ್ ಹಾಕಿದ್ದಾರೆ on that ground also I I itself is not maintainable, my lord.
Yes yes up list on fourteenth yes.
For forged signature forged signature ಹಾಕಿದ್ದಾರೆ ಸ್ವಾಮಿ. ದಯವಿಟ್ಟು
Fourteenth sir yes.
Vacate ಮಾಡಬೇಕು ಸ್ವಾಮಿ. ಇದು ಇದು ಅಲ್ಲಿ ಎಲ್ಲ ಏನಂತಾರೆ ಎನ್ ಬಿ ಡಬ್ಲ್ಯೂ ಆಗಿದ್ದು ಸ್ಟಾಪ್ ಆಗೋಗಿದೆ ಸ್ವಾಮಿ ಎಲ್ಲ ಅಂತಂದ್ರೆ.
ಅವತ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಎಸ್ ಹಾಗಾದ್ರೆ ಸ್ಟೇ ಕಂಟಿನ್ಯೂ ಆಗಲಿ sir.
ಅಲ್ಲ, ಇದೇ ಕೇಸಲ್ಲಿ ಎನ್ ಬಿ ಡಬ್ಲ್ಯೂ ಇಶ್ಯೂ ಆಗಿದೆ ಸ್ವಾಮಿ.
Yes next list on fourteenth yes.
N B W issue ಆಗಿದೆ ಸ್ವಾಮಿ.
Interim order subsisting will continue till the next date of hearing. Next.